ಮಾತಾ ಕಿ, ಭಾರತ್ ಮಾತಾ ಕಿ. ಧರ್ಮಸ್ಥಳಕ್ಕೆ, ಧರ್ಮಸ್ಥಳಕ್ಕೆ, virendraheggade ಅವರಿಗೆ, virendraheggade ಅವರಿಗೆ, ಅನ್ನದಾತ ಪ್ರಭುಗೆ, ಅನ್ನದಾತ ಪ್ರಭುಗೆ, ಭಾರತ್ ಮಾತಾ ಕಿ. ಶ್ರೀ ಕ್ಷೇತ್ರ
ಅಲ್ವಾ ಘೋಷಣೆ?
ಎಲ್ಲಿಯ ತನಕ ಹೋರಾಟ, ಎಲ್ಲಿಯ ತನಕ ಹೋರಾಟ? ಭಾರತ್ ಮಾತಾ ಕಿ. ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ, ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಹಿಂದೆ ಬಾ, ಹಿಂದೆ ಬಾ ಮಾಮ, ಹತ್ರ ಆಗೋದೆ ಮಾಮ.
ಕೂಗಿ ಕೂಗಿ.
ಅಯೋಗ್ಯ ಮಹೇಶ್ ತಿಮರೋಡಿಗೆ, ಅಯೋಗ್ಯ ಮಹೇಶ್ ತಿಮರೋಡಿಗೆ, ಯೂಟ್ಯೂಬ್ ಚಾನೆಲ್ ಸಮೀರನಿಗೆ, ತುರ್ಕ ಸಮೀರನಿಗೆ, ಸಾಬ್ರು ಸಮೀರನಿಗೆ, ಭಾರತ್ ಮಾತಾ ಕಿ. ಹಿಂದೂಗಳ ಭಾವೈಕ್ಯತೆಯನ್ನು ಕೆದಕ್ತಿರುವ ತುರ್ಕನಿಗೆ ಭಾರತ್ ಮಾತಾ ಕಿ. ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ, virendraheggade ಅವರಿಗೆ, ಅನ್ನದಾನ ಪ್ರಭುಗೆ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಏನೇ ಬರಲಿ, ಏನೇ ಬರಲಿ, ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ, ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ, ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ, ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ, ಏನೇ ಬರಲಿ, ಏನೇ ಬರಲಿ, ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ, ಕ್ಷೇತ್ರ ಧರ್ಮಸ್ಥಳಕ್ಕೆ, ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ, virendraheggade ಅವರಿಗೆ, virendraheggade ಅವರಿಗೆ, ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ, ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ, ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ, ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ.
ಏನ್ರಿ ಇವರು?
ಬೇರೆದಾಕಿ, ಇನ್ನೊಂದಾಕಿ, ಇನ್ನೊಂದಾಕಿ.
ಯಾವ ಕಚ್ಚಿರ್ತಲ್ಲ ಎರಡ್ ಕಡೆ ಅಂಕ ಹಂಗ್ ಚುಚ್ಚೋದ.
ವಿಡಿಯೋ ಬರುತ್ತೆ ವಿನೋದ.
ಬನ್ನಿ ಹಿಂದಕ್ಕೆ, ಬಾ ಪ್ರಸನ್ನ, ತೋರ್ಸ ಅವ್ರಿಗೆ.
ಹಾ, ಓಕೆ.
ಪೂಜ್ಯರಿಗೆ
ಇನ್ನೊಬ್ರು ಹಾಕಿ.
ಹಾಗೆ ಶಿವಲಿಂಗಪ್ಪ.
ಅರ್ಜಿ ಹಾಕಿಸ್ತೀನಿ.
ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ SIT ರಚನೆ ಮಾಡುತ್ತಿರುವ ಭ್ರಷ್ಟ ಕಾಂಗ್ರೆಸ್
ಮಾತಾಕ್ಕೆ, ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ, ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ.
ಜೈ. ಜಯವಾಗಲಿ.
ಅವರಿಗೆ
ಬೋಲೋ ಭಾರತ್ ಮಾತಾ ಕಿ ಜೈ, ಬೋಲೋ ಭಾರತ್ ಮಾತಾ ಕಿ ಜೈ. ಧರ್ಮಸ್ಥಳ ಶ್ರೀ ಕ್ಷೇತ್ರಕ್ಕೆ
ಧರ್ಮಸ್ಥಳದ ರಕ್ಷಣೆ ಯಾರ ಹೊಣೆ, ಯಾರ ಹೊಣೆ?
ನಮ್ಮ ಹೊಣೆ, ನಮ್ಮ ಹೊಣೆ.
virendraheggade ಅವರಿಗೆ ನಾವೆಲ್ಲ ಇದ್ದು, ನಾವೆಲ್ಲ ಇದ್ದು, ಹಿಂದೂಗಳ ರಕ್ಷಣೆ ಯಾರ ಹೊಣೆ, ಯಾರ ಹೊಣೆ?
ನಾವೆಲ್ಲ ಒಂದು, ನಾವೆಲ್ಲ ಒಂದು. ನಮ್ಮ ಹೊಣೆ, ನಮ್ಮ ಹೊಣೆ.
ಯಾರ?
ಏನು ಇವತ್ತು ನಮ್ಮ ಮಂಡ್ಯದಲ್ಲಿ ಏನು ಕಳೆದ 14-15 ದಿನಗಳಿಂದ ನಮ್ಮ ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ಏನೋ ಒಂದು ಹಗರಣ ಆಗಿದೆ ಅಂತೇಳಿ ಯಾವನೋ ಬುರುಡೆ ಇಲ್ಲದ ವ್ಯಕ್ತಿಯನ್ನು ಕರ್ಕೊಬಂದು ಬುರುಡೆ ಅಗೆಯುವ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಇದು ಶ್ರೀ ಕ್ಷೇತ್ರ ಧರ್ಮಸ್ಥಳದ ಭಕ್ತರಿಗೆ, ನಮ್ಮ ಹಿಂದೂಗಳಿಗೆ ಭಾರಿ ನೋವು ತರ್ತಾ ಇದೆ. ಇವತ್ತು ನಾವು ನಮ್ಮ ಮಂಡ್ಯದಲ್ಲಿ ಜಿಲ್ಲಾಧಿಕಾರಿಗಳ ಮೂಲಕ ನಮ್ಮ ಭಾರತ ಸರ್ಕಾರದ, ಕೇಂದ್ರ ಸರ್ಕಾರದ ಗೃಹ ಸಚಿವರಾದ ಅಮಿತ್ ಶಾ ಜಿಗೆ ಒಂದು ರಕ್ತದಲ್ಲಿ ಪತ್ರ ಬರೆದಿದ್ದೀವಿ. ಈ SIT ತನಿಖೆಯಲ್ಲಿ ನಮಗೆ ನಂಬಿಕೆ ಇಲ್ಲ, ಕೂಡಲೇ NIA ತನಿಖೆ ನಡೆಸಿ ನೀವು ಮಧ್ಯಪ್ರವೇಶ ಮಾಡಿ ಅಂತೇಳಿ ರಕ್ತದಲ್ಲಿ ಸೈನ್ ಮಾಡಿ ಜಿಲ್ಲಾಧಿಕಾರಿಗಳ ಮೂಲಕ ಈ ದೇಶದ ಗೃಹ ಸಚಿವರಿಗೆ ಒಂದು ಪತ್ರ ಬರೆದಿದ್ದೀವಿ. ನಾವು ಕೇಳೋದಾದ್ರಿಷ್ಟೇ, ನಾವು ಕೂಡ soujanya ಪರ ಇದ್ದೀವಿ. soujanya ಹೆಣ್ಮಕ್ಳಿಗೆ ತುಂಬ ನ್ಯಾಯ ಬೇಕು, ಅನ್ಯಾಯ ಆಗಿದೆ, ನಾವು ಕೂಡ ಹೆಣ್ಣು ಮಕ್ಕಳ ಪರ ಇದ್ದೇವೆ. ಆದರೆ ಯಾರೋ ಮೂರು ವ್ಯಕ್ತಿಗಳ ಪರವಾಗಿ ನಮ್ಮ ಹಿಂದೂ ಸಂಸ್ಕೃತಿ, ನಮ್ಮ ಶ್ರೀ ಕ್ಷೇತ್ರ ಧರ್ಮಸ್ಥಳದ ರಕ್ಷಣೆ ಆಗಬೇಕು, ನಮ್ಮ ಧರ್ಮಸ್ಥಳದ ಅವಮಾನ ಮಾಡ್ತಾ ಇದ್ದಾರೆ. ನೋಡಿ, ನಾನು ಒಂದೇ ಒಂದು ವಿಚಾರನ ಹೇಳಕ್ಕೆ ಇಷ್ಟಪಡ್ತೀನಿ. ಮೂರು ಪ್ರಶ್ನೆ ಸ್ವಾಮಿ, ಸರಳ ಪ್ರಶ್ನೆ ನಂದು. ಏನಪ್ಪ ಅಂತಂದರೆ, ನೋಡಿ, ಮಹೇಶ್ ತಿಮರೋಡಿ, ಒಬ್ಬ ಮಹೇಶ್ ತಿಮರೋಡಿ ನೋಡಿ, ಹಿಂದೆ ಕಾಮಿಡಿ ಕೃಷ್ಣೇಗೌಡ್ರ ಅಂತ ನೀವೆಲ್ಲ ಕೇಳಿರ್ಬೋದು. ಅವ್ರು ಹೇಳ್ತಾರೆ mangalore ಕಡೆ ಭಾಷೆಯಲ್ಲಿ, ಅವ್ರಿಗೆ ನಾನು mangalore ನಾನು ಬೈದೆ, ಅವನಿಗೆ ಸಮ ಬೈದೆ, ಏನು ಬೈದೆ, ಮಂಡ್ಯ ಇಲ್ಲ ಅಂತ ಬೈದೆ ಅಂತ ಹೇಳ್ತಾರೆ. ಆ ಒಂದು ಸ್ಮೂತಿನ ಜನಾಂಗದಲ್ಲಿ ಒಂದಂಥ ಇವನು ಮಹೇಶ್ ತಿಮರೋಡಿ ಯಾವುದೋ ನ್ಯೂಸ್ ಓದುವ ಆಂಕರ್ಗೆ ಹೇಳ್ತಾನೆ, ಅವಳೇನು ಹರ್ಕತಾ ಇದ್ದಾಳೆ ಅಂತ ಹೆಣ್ಮಕ್ಳ ಬಗ್ಗೆ ಮಾತಾಡ್ತಾನೆ. ಅಂಥ ಒಬ್ಬ ಹೆಣ್ಮಕ್ಳ ಬಗ್ಗೆ ಮಾತಾಡೋನು ಇನ್ನೊಂದು ಹೆಣ್ಣಿಗೆ ನ್ಯಾಯ ಕೊಡಿಸ್ತಾನ ಇವನು. ಎರಡನೇ ವಿಚಾರ ಹೇಳ್ತೀನಿ ಸ್ವಾಮಿ, ಏನು ಗಿರೀಶ್ ಮಟ್ಟಣ್ಣನವರು, ನಂದು ಕೂಡ ಧರ್ಮಸ್ಥಳದ ಮದುವೆ ಆಯಿತು, ಸಾಮೂಹಿಕ ಮದುವೆ ಆಯಿತು, ಖುಷಿ ಆಯ್ತು ನಮಗೆ, ಒಳ್ಳೆ ಪವಿತ್ರವಾದ ಸ್ಥಳದಲ್ಲಿ ಮದುವೆ ಆಯಿತು ಅಂತ ಖುಷಿ ಆಯಿತು. ಅದನ್ನು ಓಪನ್ ಮೀಟಿಂಗಲ್ಲಿ ಸಾವಿರಾರು ಜನಕ್ಕೆ ಮಧ್ಯದಲ್ಲಿ ಹೇಳ್ತಾನೆ ಗಿರೀಶ್ ಮಠ, ಒಬ್ಬ ಅಯೋಗ್ಯ ಗಿರೀಶ್ ಮಟ್ಟಣ್ಣ ಏನು ಹೇಳ್ತಾನೆ, ಮದುವೆ ಮಾಡ್ಕೊಂಡು, ನಮ್ಮದು ಸಾಮೂಹಿಕ ಮದುವೆ ಅಲ್ಲೇ ಆಯಿತು, ಮದುವೆ ಅದಾದಮೇಲೆ ಹೆಣ್ಮಗುಗೆ ಆಸೆ ತೋರಿಸಿ, ವಿದೇಶದ ಪ್ರವಾಸ ಆಸೆ ತೋರಿಸಿ, ನೀವು ಮೊದಲನೇ ರಾತ್ರಿ ನಾವು ಹೇಳ್ದ್ರ ಜೊತೆ ಕಳಿಬೇಕು ಅಂತ ಹೇಳ್ಕೊಡ್ತಾರೆ ಅಂತ ಹೇಳಿ ಹೇಳ್ತಾನಲ್ಲ. ನಾನು ಪೂಜ್ಯ ದೇವತಾ ಸ್ಥಾನದಲ್ಲಿರುವಂಥ ಗಿರೀಶ್ ಮಟ್ಟಣ್ಣವರ ಶ್ರೀಮತಿಯ ಮೇಲೆ ತುಂಬ ಗೌರವ ಇದೆ. ಅವ್ರಿಗೆ ಕೈ ಮುಗಿದು ಕ್ಷಮೆ ಕೇಳಿ ನಾನು ಈ ವಿಚಾರನ ಮಾತಾಡಬೇಕು. ಹಾಗಾದರೆ ಗಿರೀಶ್ ಮಟ್ಟಣ್ಣನವರು ತಮ್ಮ ಶ್ರೀಮತಿನ ಆ ಜಾಗಕ್ಕೆ ಕಳಿಸಿದ್ರ? ಅದೇನಾರ ಸುಳ್ಳೆ ಆಗಿದ್ರೆ ಗಿರೀಶ್ ಮಟ್ಟಣ್ಣವರ ಶ್ರೀಮತಿಯವರು ಬೆಟ್ಟ ಕಳ್ಕೊಂಡು ಅವ್ನಿಗೆ ಹೊಡಿಬೇಕು ಅಂತ ನಾನು ಕೈ ಮುಗಿದು ಬೇಡ್ಕತ್ತೀನಿ. ಆ ಎಮ್ಮ ತುಂಬ ಗೌರವ ಇದೆ ಅವ್ರಿಗೆ. ಮೂರನೇ ವಿಚಾರ ಸ್ವಾಮಿ, ಏನು ಸಮೀರು, ಯಾವುದೋ ಒಂದು ಯೂಟ್ಯೂಬ್ ಸಮೀರು ನೋಡಿ ಸ್ವಾಮಿ, ಆಯಿತು, ಎಷ್ಟು ಕೋಟಿ ವ್ಯೂಸ್ ಆಗ್ಬಿಟ್ಟು ನೋಡ್ಬಿಟ್ರು ಎಲ್ಲ ಆಯಿತು. ನಮ್ಮ ಶ್ರೀ ಕ್ಷೇತ್ರದ ಬಗ್ಗೆ ಭಾರಿ ಯೂಟ್ಯೂಬ್ ಎಲ್ಲ ಮಾಡಿಬಿಟ್ಟು ಹೇಳಿದ್ದಾರೆ. ಆಯಿತು ಸ್ವಾಮಿ, ಬೆಳಗಾವಿ ಜಿಲ್ಲೆಯಲ್ಲಿ 3 ವರ್ಷದ ಹೆಣ್ಮಗು ಮೇಲೆ ಓಪನ್ CC camera ತೋರಿಸ್ತಾ ಇದೆ. ಒಬ್ಬ ಮಸೀದಿಯ ಧರ್ಮಗುರು ಕರ್ಕೊ ಅತ್ಯಾಚಾರ ಮಾಡಿದ್ನಲ್ಲ, ಯಾಕೆ ನೀನು ಅದನ್ನು ನೀನು ಯೂಟ್ಯೂಬಲ್ಲಿ ಸಾವಿರಾರು ಜನ ನೋಡೋಕೆ ಮಾಡಲಿಲ್ಲ? ನಮ್ಮ ಜಮ್ಮು ಕಾಶ್ಮೀರದಲ್ಲಿ ನೀವು ಹಿಂದೂಗಳ ನೀವು ಸಾಬ್ರೆ ಅಂತೇಳಿ ಕಲ್ಮಾ ಓದಿ ಅಂತೇಳಿ ನಮ್ಗೆ ಹಿಂದೂಗಳ ನರಹತ್ಯೆ ಮಾಡಿದ್ರಲ್ಲ, ಇದನ್ನ ಯಾಕೆ ನೀವು ದೊಡ್ಡದಾಗಿ ತೋರಿಸಿ ನೀವು ಸಾವಿರಾರು ಜನಕ್ಕೆ ಮಾಡಲಿಲ್ಲ? ಇಂಥ ಮುಟ್ಟಾಳು 3 ಜನ ಅಯೋಗ್ಯರ ಮಾತು ಕೇಳ್ಕೊಂಡು SIT ತನಿಖೆ ಮಾಡಿ ನೋಡಿ ಸ್ವಾಮಿ. SIT ಅನ್ನೋದು ಹಲ್ಕಿತ್ತ ನಾಗರಾವಿದ್ದಂಗೆ, ಸೆಡೆ ಎತ್ತದೆ ಕಚ್ತದೆ, ಅದ್ರ ಹಲ್ ಕಿತ್ತಾಕ್ಬಿಡ್ತಾರೆ, ವಿಷಯ ಇರಲ್ಲ, ಅದಕ್ಕೆ ವಿಷಯ ಇರಲ್ಲ. ದಯಮಾಡಿ ಕೇಂದ್ರ ಸರ್ಕಾರ ಮಧ್ಯಪ್ರವೇಶ ಮಾಡಬೇಕು. ನಮ್ಮ ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಆಗುವಂಥ ಅನ್ಯಾಯವನ್ನು ತಪ್ಪಿಸ್ಬೇಕು. ನಾವೆಲ್ಲರೂ virendraheggade ಪರ ಇದ್ದೀವಿ. ನಮ್ಮ ಪ್ರಾಣ ಬೇಕಾದ್ರೆ ಕೊಡ್ತೀವಿ ಸ್ವಾಮಿ, ನಾವು ಧರ್ಮ ಬಿಡಲ್ಲ, ನಮ್ಮ ದೇವ್ರು ಬಿಡಲ್ಲ ಸ್ವಾಮಿ. ನಾನು ಇನ್ನೊಂದು ಲಾಸ್ಟ್ ಸಣ್ಣ ಉದಾಹರಣೆ ಕೊಟ್ಟು ನನ್ನ ಮಾತಿಗೆ ವಿರಾಮ ಹೇಳ್ತೀನಿ. ನಾನು ಪ್ರೈಮರಿ ಸ್ಕೂಲ್ ಓದ್ತಿರ್ಬೇಕಾದ್ರೆ ನಮ್ಗೆ ಸ್ಕೂಲ್ನಲ್ಲಿ ಟೂರ್ ಕರ್ಕೊ ಹೋಗ್ತಿರು ಧರ್ಮಸ್ಥಳಕ್ಕೆ. ಅಲ್ಲಿ ಒಂದು ಕಲ್ಲು ಎತ್ಕೊಂಡ್ಬಂದ್ಬಿಟ್ರೆ, ಅಲ್ಲಿಂದ ಒಂದು ಕಲ್ಲು ಎತ್ಕೊಂಡ್ಬಿಟ್ರೆ ಬಸ್ ಮುಂದಕ್ಕೆ ಹೋಗಲ್ಲ ಅಂತಿದ್ರು. ಅದೇ ಥರ ನಾವು ಒಂದು ಬೆಣ್ಣೆ ಕಲ್ಲನ್ನು ಒಂದು ಕಲ್ಲು ಎತ್ಕೊಂಡ್ಬಂದ್ಬಿಟ್ಟಿದೆ. ನಮ್ಮ ಅದೃಷ್ಟಕ್ಕೆ ಭಗವಂತ ಇದಕ್ಕೆ ಅದು ಬಸ್ಸೇ ಮುಂದಕ್ಕೆ ಹೋಗಿರಲಿಲ್ಲ. ಅಂಥ ಇತಿಹಾಸ ಉಳ್ಳಂಥ ಧರ್ಮಸ್ಥಳ, 800 ವರ್ಷಗಳ ಇತಿಹಾಸ ಉಳ್ಳಂಥ ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಹಿಂಗೆ ಯಾರೋ 3 ಜನ ಕಿಡಿಗೇಡಿಗಳು ಎಲ್ಲಿಂದ ಹಣ ಬರ್ತಾ ಇದೆ ಅವ್ರಿಗೆ ಧರ್ಮಸ್ಥಳಕ್ಕೆ ಅವಮಾನ ಮಾಡ್ತಾರಲ್ಲ ಸ್ವಾಮಿ, ನಿಜವಾಗ್ಲೂ ನಮ್ಗೆ ದುಃಖ ಆಗ್ತಾ ಇದೆ, ನಮ್ಗೆ ಅಳು ಬರ್ತಾ ಇದೆ. ನಾವು ದೇವಸ್ಥಾನ ಪರ ನಿಲ್ತೀವಿ. ನಾಳೆ 24ನೇ ತಾರೀಕು ಮಂಡ್ಯ ಜಿಲ್ಲೆಯನ್ನು ಕೂಡ ಸಾವಿರಾರು ಭಕ್ತರ ಸಂಖ್ಯೆಯಲ್ಲಿ ನಾವು ಕೂಡ ಧರ್ಮಸ್ಥಳಕ್ಕೆ ನಾವು ಕೂಡ ಪ್ರವಾಸ ಮಾಡ್ತೀವಿ. virendraheggade ಅವರಿಗೆ ಕೈ ಜೋಡಿಸಿ ಪ್ರಾರ್ಥನೆ ಮಾಡ್ತೀನಿ ಅಂತ ನಾನು ನಿಮ್ಮ ಮಾಧ್ಯಮ ಮೂಲಕ. virendraheggade ಮಹಾಸ್ವಾಮಿಗಳೇ, ನೀವು ಇಂಥವಕ್ಕೆ ಯಾವುದು ಅಂಜಬೇಡಿ, ಜಗ್ಬೇಡಿ, ನೀವು ಧೈರ್ಯವಾಗಿರಿ. ನಿಮ್ಮ ಪರ ಸಾವಿರಾರು ಭಕ್ತಾದಿಗಳಿದ್ದಾರೆ, ಲಕ್ಷಾಂತರ ಭಕ್ತಾದಿಗಳು ಅಂತ ಹೇಳೋಕ್ಕೆ ನಾನು ಮನವಿ ಮಾಡ್ತೀವಿ. ಇವತ್ತು ಜಿಲ್ಲಾಧಿಕಾರಿಗಳ ಮೂಲಕ ನಮ್ಮ ಕೇಂದ್ರ ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಕೂಡಲೇ ಮಧ್ಯಪ್ರವೇಶ ಮಾಡಿ NIA ತನಿಖೆ ಮಾಡಬೇಕು ಅಂತೇಳಿ ನಾವು ಆಗ್ರಹಿಸ್ತಾ ಇದ್ದೀವಿ. ನಾವೆಲ್ಲ ಮಂಡ್ಯ ಜಿಲ್ಲೆ ಹಿಂದೂ ಕಾರ್ಯಕರ್ತರು. ಭಾರತ್ ಮಾತಾ ಕಿ ಜೈ. ಶಿವಕುಮಾರ್ ಆರಾಧ್ಯ, ಉಪ್ಪರ್.